Vishaya ಚಾನೆಲ್ಗೆ ಮರಳಿ ಸ್ವಾಗತ ಎಲ್ರಿಗೂ. ನಾವಿವತ್ತು ಹೋಗಿದ್ದೇವೆ ಅಥವಾ ನಿಮ್ಮನ್ನ ಕರ್ಕೊಂಡು ಹೋಗಲಿದ್ದೇವೆ ಕೃಷಿ ಮೇಳ, ಅಂದರೆ GKVKಯ ಕೃಷಿ ಮೇಳಕ್ಕೆ ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗಲಿದ್ದೇನೆ. ಬನ್ನಿ ಹೋಗೋಣ. ಯಾವುದೇ ಪ್ಲಾನ್ ಇರಲಿಲ್ಲ, ಹಾಗೆ ಭಾನುವಾರ ಆಗಿದ್ರಿಂದ ನಾವು ಹೊರಟು. ನಾನು ನನ್ನ ಗೆಳೆಯ, ಬನ್ನಿ ಹೋಗೋಣ, ಹೇಗಿದೆ ಅಂತ ತೋರಿಸ್ತೇನೆ ನೋಡಿ. ಎಂಟ್ರಿ ನೋಡಿ, ಕೃಷಿ ವಿಶ್ವವಿದ್ಯಾಲಯ, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ. ಇದು ದ್ವಾರ. ದ್ವಾರದಿಂದ ಎಂಟ್ರಿ ಆದು ಈಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಬಸ್ ಇತ್ತು, ಫ್ರೀ ಬಸ್ ಅದು, ಯೆಲ್ಲೋ ಕಲರ್ದು. ಅದು ನಡ್ಕೊಂಡು ಹೋಗುವಂತ ಹೊರಟು, ಯಾಕೆಂದ್ರೆ ರಶ್ ಇತ್ತು. ಕೃಷಿಯಿಂದ ಹಿಡಿದು ಹಾಗೆ ಆಹಾರ, ಹೀಗೆ ಎಲ್ಲ ರೀತಿಯ ಸಾಧನಗಳು, ಸಲಕರಣೆಗಳು, ದಿನ ಉಪಯೋಗಿ ವಸ್ತುಗಳನ್ನು ಎಲ್ಲವೂ ನಾವು ಈ ಕೃಷಿ ಮೇಳದಲ್ಲಿ ಕಾಣಬಹುದಾಗಿರುತ್ತೆ. ಅಂದ್ರೆ ಎಲ್ಲವದನ್ನು ಕೂಡ ಮೊದಲನೇದಾಗಿ ಆಹಾರ ಮೇಳಕ್ಕೆ ಹೋಗೋಣ, ನಾವು ಬನ್ನಿ ಹೋಗೋಣ. ನೋಡಿ, ಜೇನುತುಪ್ಪ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ರುಚಿ ನೋಡಕ್ ಕೊಡ್ತಾರೆ, ಹಿಂಗೆ ನೋಡಿ ನೋಡಿ ಅಂತ. ಅದರಲ್ಲೇ ಹೊಟ್ಟೆ ತುಂಬ ಹೋಗುತ್ತೆ. ನೀವೇನಾದ್ರೂ ಬಂದ್ರೆ ನಿಮ್ಗೆ ಗೊತ್ತಿರುತ್ತೆ ಬಂದ್ರೆ. ನೋಡಿ, ಬೋಟಿ ಅಂತೂ ಎಷ್ಟು ಕಡೆ ಇಕ್ಕಿದ್ರೆ ಅಂತ ಎಲ್ಲ ತಗೊಂಡ್ ತಗೊಂಡೆ ಬಂದಿದ್ದವರೆಲ್ಲ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ರು ಅನ್ಸುತ್ತೆ. ನೋಡಿ, ಈಗ ಇನ್ನೊಂದು ಕಡೆ ಎಲ್ಲ ಅಂಗಡಿಗಳು, ಬಹುತೇಕ ಅಂಗಡಿಗಳು ರುಚಿ ನೋಡಕ್ ಕೊಡ್ತಾರೆ, ಕೆಲವೊಂದು ಅಂಗಡಿಗಳಲ್ಲಿ ಕೊಡೋದಿಲ್ಲ.
Buy two get one ಇದೆ. ಟೇಸ್ಟ್ ನೋಡ್ರಿ ಮಾವ, ಒಂದೊಂದ್ ತಗೋಬೇಕು. ಯಾಕ ಯಾಕ ಬಾಯಾಗ ಹೇಳ್ತಂತಿ ಮತ್ತೆ ಹಂಗ ಕೈಯಾಗ ಹಿಡಿತಿಲ್ಲ. ಬಾಯ ಏನಂತಾರ?
ಅಲ್ಲಿ ಮಾರ್ಕೆಟಿಂಗ್ ಮಾಡ್ತಿದ್ದೆ ಎಲ್ಲ ವಿಭಿನ್ನವಾಗಿ. ಈಗಂತೂ ಒಂದ್ ಅಣ್ಣ ಮಾಡ್ತಾರೆ ನೋಡಿ, ಸಖತ್ತಾಗಿ ಮಾಡ್ತಾರೆ.
ಅಕ್ಕಿ ತಿಂದವ ಅಕ್ಕಿ ಆದ, ರಾಗಿ ತಿಂದವ ಗಟ್ಟಿ ಆದ. ರಾಗಿ ತಿಂದರೆ ರೋಗಿಲ್ಲ ಬರ್ರಿ. ಗಿಚ್ಚಿ ಗಿಲಿ ಗಿಲಿ ರಾಗಿ ಬೋಟಿ ಟೇಸ್ಟ್. ಏ ಹೊಟ್ಟಿದ್ದ ತಿನ್ನಕ್ ಬರ್ರಿ, ಚಿಪ್ಪುಡ್ತನ ಮಾಡ್ಬಾರ್ದು. 100 ರೂಪಾಯಿ ಮಾರು ಪ್ಯಾಕೆಟ್. ಒಂದ್ ವರ್ಷ ಇಟ್ಕೊಂಡ್ ತಿಂದ್ರೆ ರಾಗಿ.
ಈ ತರ ಮಿಲ್ಲೆಟ್ಸ್ ಕಷಾಯನ ತುಂಬಾ ಕಡೆ ಕೊಡ್ತಾರೆ. ಆಕ್ಚುಲಿ ಚೆನ್ನಾಗಿತ್ತಿತ್ತು ಕುಡಿಯೋದಿಕ್ಕೆ, ತಗೊಬೋದು ನೀವು ನೆಕ್ಸ್ಟ್ ಸರಿ ಬಂದ್ರೆ.
ಹಾಲು ಹಾಕೋಬೋದು, ಮತ್ತೆ ಏಲಕ್ಕಿ ಹಾಕೋಬೋದು. ಬರೀ ನೀರಲ್ಲಿ ಕುದಿಸಿರೋದಷ್ಟೇ.
ಆರ್ಗ್ಯಾನಿಕ್ ಅಂತ ಎಲ್ಲ ಕಡೆ ಇತ್ತು, ಆದ್ರೆ ಯಾವುದು ಆರ್ಗ್ಯಾನಿಕ್ ಯಾವುದು ಕಳಪೆ ಅಂತ ಗೊತ್ತಾಗ್ಲಿಲ್ಲ. ಇಲ್ಲಿ ಕೆಜಿಗೆ 300 ರೂಪಾಯಿ ಜೇನು, ಕೆಲವೊಂದು ಕಡೆ 500 ರೂಪಾಯಿ ಕೂಡ ಇತ್ತು. ಯಾವುದು ಅಂತ ನೀವು ಡಿಸೈಡ್ ಮಾಡಬೇಕು, ಅಸಲು ಯಾವ್ದು ನಕಲಿ ಯಾವ್ದು ಅಂತ. ಬನ್ನಿ ಎಕ್ವಿಪ್ಮೆಂಟ್ ಝೋನ್ ಕಡೆ ನಾವು ಹೋಗೋಣ ಈಗ. ಇಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಲ್ಲ. ಇಲ್ಲೊಂದು ಮಸಾಜರ್ ತೋರಿಸಿದ್ರು ನೋಡಿ, ಇದು 200 ರೂಪಾಯಿ ಅಂತೆ. ಕೇಳ್ಕೊಂಡು ಹಂಗೆ ಬಂದ್ಬಿಟ್ಟು ನಾವು ವಾಪಸ್ಸು. ಇಲ್ಲಿ ಡ್ರೋನ್ ನೋಡಿ, ಡ್ರೋನ್. ನಂತರ ನಾವು ಹೋದಾಗ ಅಲ್ಲಿ ಫ್ರೀ ಕೊಡ್ತಾ ಇದ್ರು. ಫ್ರೀ ಗೊತ್ತಲ್ಲ, ಫ್ರೀ ಕೊಟ್ರೆ ಯಾವ್ದು ಬಿಡಲ್ಲ, ಫ್ರೀ ನೀರ್ ಕೊಡ್ತಾ ಇದ್ರು. ನಂತರ ಇಲ್ಲಿ ಬ್ಯಾಗ್ ಕೊಡ್ತಾರೆ ಫ್ರೀ ಮೈಕಾನ್ ತಂತಿ ಕಡೆಯವರಿಂದ. ಇಲ್ಲಿ ಹಪ್ಪಳ, ಪಾಪ್ಕಾರ್ನ್, ಕಡಲೆ ಬೀಜ ಎಲ್ಲವನ್ನು ಎಣ್ಣೆ ಇಲ್ಲದ ಹಾಗೆ ಕರಿಯಬಹುದಾದಂತಹ ಮಷೀನ್ ಅಂತ ಇಕ್ಕಿದ್ರು. ಆದ್ರೆ ಕಾಸ್ಟ್ಲಿ, 2,500. ಇಲ್ಲಿ ಮಸಾಜರ್ ನೋಡಿ, ಇದು ಕೂಡ 2-2,500 ಹೇಳಿದ್ರು. ಇನ್ನು ಮಸಾಜರ್, ಬಾಡಿ ಮಸಾಜರ್ ಎಷ್ಟು ಚೆನ್ನಾಗಿತ್ತು ಇದು. ಚಕ್ಲಿ ಒತ್ತೋ ಪ್ಲಾಸ್ಟಿಕ್ ಮಿಷಿನ್ ಕಡೆ ಹೋಗೋಣ ಬನ್ನಿ. 100 ರೂಪಾಯಿ ನೋಡಿ, ವಿಧ ವಿಧವಾದಂತಹ ಚಕ್ಲಿ ಎಲ್ಲವನ್ನು ಒತ್ಬೋದಾಗಿರುತ್ತೆ. ಇದು 100 ರೂಪಾಯಿ ಒಂದು.
ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ವಿವಿಧ ತಾಂತ್ರಿಕತೆಗಳನ್ನು.
ಸರ್ಕಾರವು ಹಲವು ಉತ್ಪನ್ನಗಳ ಗ್ಯಾರಂಟಿ
ಮತ್ತೆ ಈಗ ಹೋಗೋಣ ಬನ್ನಿ ಕೃಷಿ ಪರಿಕರಗಳು ಮತ್ತು ಇಲಾಖೆಯಿಂದ ಅಭಿವೃದ್ಧಿಪಡಿಸಿದಂತಹ ವಸ್ತುಗಳನ್ನು ನೋಡೋಣ. ಮೊದಲನೇದಾಗಿ ನೋಡಿ, ಹೂಗಳು ಎಷ್ಟು ಚೆಂದಾಗಿದೆ. 100 ರೂಪಾಯಿ ಈಗ ಕಾಣ್ತಿದೆಯಲ್ಲ, ಇವೆಲ್ಲ ಕೂಡ ಒಂದು 100 ರೂಪಾಯಿ. ನೋಡಿ ಅಲ್ಲಿ ಕಳ್ಳೆ ಕಾಣಿಸುತ್ತೆ. ಆಪಲ್ ಸೀಡ್ಸ್ ಎಲ್ಲ ಇದ್ದು ಅವನ್ನ ನೋಡ್ತಾ ನಾವು ಮುಂದೆ ಹೊರಟು. ಆರ್ಗ್ಯಾನಿಕ್ ಕಂಪೋಸ್ಟ್ ಹಾಗೆ ಇವೆಲ್ಲರೂ ಮಾಡಿಫೈಡ್ ಕ್ರಾಪ್ಸ್, ನಾರ್ಮಲ್ ನಾಟಿ ಎಲ್ಲ ಅವಾಗಲೇ ತೋರಿಸಿದಂತಹದ್ದು. ಹೂ ನಂತರ ನೋಡಿ ಎಷ್ಟು ಚೆನ್ನಾಗಿ ಮಾಡೆಲ್ ಮಾಡಿದ್ರು, ಸಖತ್ತಿತ್ತು ಇದು ಮಾತ್ರ, ಇದು ಸಖತ್ತಿತ್ತು. ಇವೆಲ್ಲ ನೋಡ್ಕೊಂಡು ನಂತರ ನಾವು ಹೊರಟಿದ್ದು ಯಾವ ಕಡೆ? ಹಣ್ಣಿನ ಕಡೆ. ಹಣ್ಣನ್ನು ಮುಗಿಸ್ಕೊಂಡು ನೋಡಿ ಕಲಾಕೃತಿ ಹೇಗೆ ಎಷ್ಟು ಚಂದ ಇದೆ ಅಲ್ಲ. ಇದನ್ನ ನೋಡ್ಕೊಂಡು ಕಣ್ತುಂಬ್ಕೊಂಡು ನಾವು ಮುಂದೆ ಹೊರಟದ್ದು ಇಲ್ಲಿಗೆ, ಅಂದ್ರೆ ಮತ್ತೊಂದ್ಸರಿ ಮಿಲೆಟ್ಸ್ ಕುಡಿಯೋದಕ್ಕೆ. ನೋಡಿ ಎಷ್ಟು ಚಂದ ಇದೆ. ಮರದಿಂದ ಹಾಗೆ ಬಿದಿರಿನಿಂದ ಮಾಡಿದಂತಹ ವಸ್ತುಗಳು, ಬ್ರಷ್ ಇಂದ ಹಿಡಿದು ಬಾಜನ ತುಂಬಾ ಕಾಸ್ಟ್ಲಿ ಇತ್ತು. ಹಾಗೆ ಕನ್ನಡಕ ಹಾಕೊಂಡು ಮಾತಾಡ್ಸ್ತಾ ನೋಡಿ ವಿಧ ವಿಧವಾದಂತಹ ಎಷ್ಟು ಕಲಾಕೃತಿಗಳಿದಾವೆ ನೋಡಿ. ನೋಡಿ ಸಖತ್ತಿತ್ತು ಮಾತ್ರ, ಇದು ಮಾತ್ರ ಅದೇ ಎಲ್ಲ ಕಾಸ್ಟ್ಲಿ ಇತ್ತು. ಇವರನ್ನ ಕೇಳಿ ನೆಕ್ಸ್ಟ್ ನಾವು ಹೊರಟದ್ದು ಎಲ್ಲಿಗೆ ನೋಡಿ, ಇಲ್ಲಿಗೆ. ಸೋಪು ಲಿಪ್ಸ್ಟಿಕ್ ಇಂದ ಹಿಡಿದು ಎಲ್ಲವೂ ಆರ್ಗ್ಯಾನಿಕ್ ಆಗಿ ಇಲ್ಲಿ ವಸ್ತುಗಳನ್ನು ಮಾಡಿರ್ತಾರೆ. ಇದ್ರ ಬಗ್ಗೆ ಲಾಸ್ಟ್ ಹೇಳ್ತೇವೆ. ಹಾಗೆ ಮುಂದೆ ಹೋಗೋಣ. ಇದು ಆಮ್ಲ ಜ್ಯೂಸ್ ಅಡ್ರೆಸ್. ನೆಕ್ಸ್ಟ್ ಹೋಗೋಣ ನಾವು ಉಪ್ಪಿನಕಾಯಿ ಕಡೆ. ಉಪ್ಪಿನಕಾಯಿ ಎಲ್ಲ ತರದ ಉಪಯೋಗದಿಂದ ಹಿಡಿದು ಎಲ್ಲ ಆರ್ಗ್ಯಾನಿಕ್ ಅಂತ ಹಾಕಿದ್ರು, ಅದಕ್ಕೆ ಕಾಸ್ಟ್ಲಿ ಕೂಡ ಇತ್ತು. ನಂತರ ನೋಡಿದ್ರು ಬೆಲ್ಲ ಕೆಜಿ 70 ಇತ್ತು. ಅದು ಆ ಉಂಡೆ 10 ರೂಪಾಯಿ ಇತ್ತು. ಈಗ ಕಾಣ್ತಾರೆ ಉಂಡೆ 10 ರೂಪಾಯಿ ಬಂದು ಎಳ್ಳುಂಡೆ ಎಲ್ಲ ಹಾಕಿದ್ರು. ಕೇಕು ಕೂಡ ಸಖತ್ತಿದ್ರು. ಇದನ್ನ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ. ನಂತರ ಹೋಗೋಣ ಕಂಬಳಿಯನ್ನು ನೋಡ್ತಾ ಒಳಗೆ ಎಲ್ಲ ವಿಧವಾದಂತಹ ಕ್ರಾಪ್ಸ್ ಅನ್ನ ಅಂದ್ರೆ ಬೆಳೆಗಳನ್ನು ನೋಡ್ತಾ ನಾವು ಹೊರಟಿದ್ದು ಇಲಿಗಳ ಕಡೆ. ನೋಡಿ ಎಲ್ಲ ತರಹದ ಇಲಿಗಳು ಹಾಕಿದ್ರು. ಇಲಿ, ಹೆಗ್ಣ ಎಷ್ಟೊಂದ್ ತರದಿತ್ತು, ಸಖತ್ತಿದ್ದು ಮಾತ್ರ. ಈಗ ನೋಡುವ ರೇಷ್ಮೆಯಲ್ಲಿ ಮಾಡಿದಂತಹ ಹೂವು ಮತ್ತೆ ಹಾರಗಳನ್ನ ನೋಡ್ತಾ ನೆಕ್ಸ್ಟ್ ಬುಕ್ಗಳನ್ನು ನೋಡ್ತಾ ಕೃಷಿಗೆ ಸಂಬಂಧಪಟ್ಟಂತೆ. ನಂತರ ನಾವು ಹೋಗಿದ್ದು ಬೀಜಗಳು ಸಿಗುವಂತಹ ಜಾಗಕ್ಕೆ, ಅಂದರೆ ರೈತರಿಗೆ ಉಪಯೋಗವಾಗುವಂತಹ ಕೃಷಿ ಬೀಜಗಳೆಡೆಗೆ. ಅಂದ್ರೆ ಇಲ್ಲಿಗೆ ಹಲವಾರು ಜಿಲ್ಲೆಗಳಿಂದ ರೈತರು, ಬೀದರ್, ಉತ್ತರ ಕರ್ನಾಟಕದಿಂದ ಹಿಡಿದು ದಕ್ಷಿಣ ಕರ್ನಾಟಕದ ಹಲವಾರು ಜಿಲ್ಲೆಗಳಿಂದ ರೈತರು ಇಲ್ಲಿಗೆ ಬಂದಿದ್ರು. ಅವರಿಗೆ ನೆರವಾಗುವುದಕ್ಕೆ ಖುದ್ದು GKVK ತಯಾರಿಸಿದಂತಹ ಬೀಜಗಳಿವು. ಕ್ಯಾರೆಟ್ ಇಂದ ಹಿಡಿದು ಬೆಂಡೆ, ಅವರೆಕಾಯಿ, ಅಲಸಂದೆ ಎಲ್ಲ ತರಹದ ಬೀಜಗಳು ದೊರಕ್ತಿದ್ದವು. ನಂತರ ನಾವು ಹೊರಟದ್ದು ಈ ಕಡೆ ನೋಡಿ, ಮಧು ಅಂದ್ರೆ ಜೇನು ಯಾವ ರೀತಿ ಎಕ್ಸ್ಟ್ರಾಕ್ಟ್ ಆಗುತ್ತೆ ಅದ್ರ ಬಗ್ಗೆ ತಿಳಿಸಿಕೊಡುವಂತಹ ತಾಣದ ಕಡೆ.
ನೋಡಿ, ಪೆಟ್ಟಿಗೆಗಳನ್ನೆಲ್ಲ ಹಾಕಿ ಇಕ್ಕಿದ್ರು, ಹೂಗಳಿದ್ರು. ಅಲ್ಲಿಗೆ ಜೇನು, ಇನ್ನು ಒರಿಜಿನಲ್ ಜೇನುಗಳು ಹೋಗ್ತಿದ್ದು. ಇಲ್ಲಿ ಜೇನು ಕೃಷಿಯ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಹೊರಟದ್ದು ಕೃಷಿ ಉಪಕರಣಗಳಾದಂತಹ ಡ್ರೋನ್ ಮತ್ತೆ ಟ್ರ್ಯಾಕ್ಟರ್ನ ಹೇಗೆ ಬಳಸಲಾಗುತ್ತೆ ಅಂತ ನೋಡಿ. ಆಕ್ಚುಲಿ MP ಬಂದಿದ್ರು ಸುಧಾಕರ್ ಅವರು ನಾವು ಹೋದಾಗ. ನೋಡಿ, ಡ್ರೋನ್ ಈಗ ಹಾರತ್ತೆ ನೋಡಿ, ಹಾರತ್ತೆ. ಹಾರಿಸೋಣ, ಹಾರಿಸೋಣ ಬನ್ನಿ. ನೋಡಿ ಹೀಗೆ ಯಾವ ರೀತಿ ಬೆಳೆಗಳಿಗೆ ಔಷಧವನ್ನ ಸಿಂಪಡಣೆ ಮಾಡಬಹುದು ಅನ್ನೋದನ್ನ ತೋರಿಸ್ತಾ ಇದ್ರು. ಬಹಳಷ್ಟು ಜನ ಅದನ್ನ ವಿಡಿಯೋ ಮಾಡ್ಕೋತಾ ಇದ್ರು. ನಾವು ದೂರದಿಂದ ಮಾಡಿದೆ ನೋಡಿ, ಕಾಣ್ತಾ ಇದೆ ಇಲ್ಲಿ. ಹೀಗೆ ಆಯ್ತು, ಮುಂದೆ ಹೋಗೋಣ ಬನ್ನಿ, ಯಾಕೆ ತಡ, ಬನ್ನಿ ಪಾಲಿ ಹೌಸ್ ಕಡೆ ಹೋಗೋಣ ಬನ್ನಿ. ಇಲ್ಲಿ ನೋಡಿಲ್ಲಿ ಸೂರ್ಯಕಾಂತಿ ಗಿಡಗಳು ಕಾಣ್ತಾ ಇದೆ ಈ ಕಡೆ. ಈಗ ಚೆನ್ನಾಗಿ ಕರೆಕ್ಟ್ ಕೃಷಿ ಮೇಳ ಟೈಮ್ಗೆ ಸಖತ್ತಾಗಿ ಬೆಳೆಸಿದ್ರು ಇಲ್ಲಿ. ಹೈಡ್ರೋಪೋನಿಕ್ಸ್ ಕೇಳಿರಬಹುದು, ನೀರಿನಲ್ಲಿ ಬೆಳೆಯುವಂತಹ, ಅಂದ್ರೆ ಪೋಷಕಾಂಶಗಳು ನೀರಿನ ಮುಖಾಂತರ ಹಾಕಿ ಬೆಳೆಯುವಂತಹ ಹೇಗೆ ಬೆಳಿಬಹುದು ಸಸ್ಯಗಳನ್ನ ಅಂತ ತೋರಿಸಿದ್ರು ಅವ್ರಿಗೆ.
ನೀನು ಕುಣಿಸಿದಂತ ತಾನೆ ಎಲ್ಲ ಕುಣಿವರು, ಜ್ಯೋತಿ ನೀನು ಬರಿಯ ನಿನ್ನ.
ಅಷ್ಟೊತ್ತಿಗೆಲ್ಲ ಸಮಯ 2-3 ಆಗಿತ್ತು, ಹೊಟ್ಟೆ ತಾಳ ಆಗ್ತಿತ್ತು. ಅದಕ್ಕೋಸ್ಕರ ಇಷ್ಟೊಂದು ಕೃಷಿ ಅಂಗಡಿಗಳಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಹುಡುಕ್ಬೇಕಾದ್ರೆ ಊಟ ಮಾಡಿ ಬರ್ತಿದ್ದ ಅಣ್ಣ ಹೇಳಿದ್ದು ಹೀಗೆ.
ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊ ಬರ್ಬೋದು ಒಬ್ಬರು 130 ರೂಪಾಯಿಗೆ. First class.
ಈ ಅಣ್ಣನ ಮಾತು ಕೇಳಿ ಇದನ್ನ ನೋಡಿ ಇನ್ನೊಂದ್ಸರಿ ಆ ಕಡೆ ನೋಡ್ಕೊಂಬರೋಣ ಅಂತ ಹೋದು. ಬನ್ನಿ ಹೋಗೋಣ. ಎಲ್ಲವನ್ನೂ ನೋಡ್ದು, ಫಸ್ಟ್ ಬಂದಿದ್ದೆ ಚಂದ ಅನ್ನಿಸ್ತು. ಮತ್ತೆ ಅದೇ ಅಂಗಡಿಗೆ ಬಂದು ನೋಡಿ ತಿಂತಾ ಇದ್ದೆ ಮುದ್ದೆ, ಚಿಕನ್ ಸಾಂಬಾರ್, ಬಿರಿಯಾನಿ. ನೋಡಿ 80 ರೂಪಾಯಿ ಫುಲ್ಲು ವೆಜ್ಜು, 120ಗೆ 130ಗೆ ಫುಲ್ ನಾನ್ ವೆಜ್, ಎಷ್ಟಾದರೂ ಹಾಕ್ಸ್ಕೊಂಬ, ಅನ್ಲಿಮಿಟೆಡ್. ಇಲ್ಲಿ ತಿಂತ ಅಣ್ಣಗೆ thanks ಹೇಳ್ತಾ
ವರ್ಷ ವರ್ಷ ಹಾಕ್ತೀರಾ?
ಇದೇ ಫಸ್ಟ್ ನೋಡುವ, ಟ್ರೈ ಮಾಡುವ.
ಓಕೆ, ಚೆನ್ನಾಗಿತ್ತು.
ಹೊರಟಿದ್ದು ಇನ್ನೆಲ್ಲಿಗೆ, ಐಸ್ ಕ್ರೀಮ್ ಕಡೆ. ಲಾಸ್ಟ್ ಎಂಡ್ ಐಸ್ ಕ್ರೀಮ್ ಬೇಕಲ್ಲ, ಐಸ್ ಕ್ರೀಮ್ ತಿನ್ಬಿಟ್ಟು ಕೊನೆಗೆ ಹೊರಟಿದ್ದು ಮನೆ ಕಡೆ. ವಂದನೆಗಳೊಂದಿಗೆ ಮತ್ತೆ ಮನೆ ಕಡೆ ಹೊರಡ್ತಾ ಇದ್ದೇವೆ. ನಿಜ ಹೇಳ್ಬೇಕಂದ್ರೆ ನಾವು ಪೂರ್ತಿ ಕೃಷಿ ಮೇಳವನ್ನ ಕವರ್ ಮಾಡೋಕ್ಕಾಗಿಲ್ಲ ನಮ್ಗೆ ಇದ್ದಂತಹ ಸಮಯದಲ್ಲಿ. ಪ್ರತಿ ವರ್ಷ ನಡೆಯುತ್ತೆ, ಪೇಪರ್ಲೆಲ್ಲ ಬರ್ತಿರುತ್ತೆ. ನೀವು ಬನ್ನಿ, ಸಖತ್ತಿರುತ್ತೆ, ಫ್ಯಾಮಿಲಿ ಜೊತೆ ಬನ್ನಿ. ಸ್ವಲ್ಪ ನೂಕುನುಗ್ಗಲು. ಹೀಗೆ ಕೊನೆಯದಾಗಿ ನಾವು ಫ್ರೀ ಬತ್ತಿಗೆ ಅಷ್ಟೇ ಹತ್ತಿದ್ದು ಈ ರೀತಿಯಲ್ಲಿ. ತುಂಬಾ ನೂಕುನುಗ್ಗಲಲ್ಲಿ ಹತ್ತಿ ನಿಂತ್ಕೊಂಡು ಕೊನೆಯದಾಗಿ ಇಳಿದು ಇನ್ನೇನು ತಡ ಅಥವಾ ಇನ್ನೆಲ್ಲಿ ಕೆಲಸ, ಮನೆ ಕಡೆಗೆ ಅಲ್ವಾ. ಮನೆ ಕಡೆ ಹೊರಟು ವಂದನೆಗಳನ್ನ ಹೇಳ್ತಾ ಬಾಯ್, ಧನ್ಯವಾದ. ಇದೇ ರೀತಿ ಮತ್ತಷ್ಟು ವಿಭಿನ್ನ ವಿಡಿಯೋಗಳೊಂದಿಗೆ ಮತ್ತೆ ಬರ್ತೇವೆ. ಅಲ್ಲಿವರೆಗೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತ ಹೇಳ್ತಾ, ಇದುವರೆಗೆ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ ಎಲ್ಲರಿಗೂ.